ವಕ್ಫ್ ಮಂಡಳಿಯಿಂದ ರೈತರ ಜಮೀನು ಕಬಳಿಕೆ ವಿರೋಧಿಸಿ ಬಿಜೆಪಿ ವತಿಯಿಂದ ಬೆಂಗಳೂರು ಸೇರಿದಂತೆ ರಾಜ್ಯಾದ್ಯಂತ ನಮ್ಮ ಭೂಮಿ ನಮ್ಮ ಹಕ್ಕು ಹೆಸರಿನಲ್ಲಿ ಬೃಹತ್ ಪ್ರತಿಭಟನೆ ನಡೆಸಿತು. ಬೆಳಗಾವಿಯಲ್ಲಿಂದು ಬಿಜೆಪಿ ಕಾರ್ಯಕರ್ತರು ಬೃಹತ್ ಪಾದಯಾತ್ರೆ ನಡೆಸುವ ಮೂಲಕ ವಕ್ಫ್ ಆಸ್ತಿ ಕಬಳಿಕೆ ವಿರುದ್ಧ ಹೋರಾಟ ನಡೆಸಿದರು. ಈ ವೇಳೆ ರಾಜ್ಯಸಭಾ ಸದಸ್ಯ ಈರಣ್ಣ ಕಡಾಡಿ, ಹಿರಿಯ ನಾಯಕರಾದ ಎಂಬಿ ಜಿರಲಿ, ಸಂಜಯ್ ಪಾಟೀಲ್, ಸುಭಾಷ್ ಪಾಟೀಲ್ ಸೇರಿದಂತೆ ಹಲವು ನಾಯಕರು, ಕಾರ್ಯಕರ್ತರು ಪಾಲ್ಗೊಂಡಿದ್ದರು. ಬಳಿಕ ಈರಣ್ಣ ಕಡಾಡಿ, ರಾಜ್ಯದಲ್ಲಿ ವಕ್ಫ್ ಆಸ್ತಿಯನ್ನು ಅನೇಕ ನಾಯಕರು ಒತ್ತುವರಿ ಮಾಡಿಕೊಂಡಿದ್ದಾರೆ. ಅದನ್ನು ತೆರವುಗೊಳಿಸುವಂತೆ ಬಿಜೆಪಿ ಸರ್ಕಾರದ ಅವಧಿಯಲ್ಲಿ ಅಲ್ಪಸಂಖ್ಯಾತ ಆಯೋಗದ ಅಧ್ಯಕ್ಷರಾದ ಅನ್ವರ್ ಮಾಣಿಪಾಡಿ ವರದಿ ನೀಡಿದ್ದು, ಆ ವರದಿಯನ್ನು ಜಾರಿ ಮಾಡಬೇಕು ಎಂದು ಹೇಳಿದರು.
ನಿಗಮದ ಅಧ್ಯಕ್ಷರಾಗಿದ್ದರು. ಆ ಸಂದರ್ಭದೊಳಗ ಒಟ್ಟು ಇಡೀ ರಾಜ್ಯವನ್ನ ಪ್ರವಾಸ ಮಾಡಿ ನಮ್ದು ಎಷ್ಟು ಜಮೀನದ, ಯಾರ ಕಬ್ಜಾ ಅದ ಅನ್ನುವಂತ ಒಂದು ವರದಿಯನ್ನ ತಯಾರು ಮಾಡಿದರು. ಕರ್ನಾಟಕ ರಾಜ್ಯದೊಳಗ 54,000 ಎಕರೆ ಅವತ್ತು ಅವರೇನು ವರದಿಯನ್ನು ತಯಾರು ಮಾಡಿದ್ರು, ಆ ಸಂದರ್ಭದೊಳಗೆ 54,000 ಎಕರೆ ಅವ್ರ ವರದಿಯೊಳಗೆ ಉಲ್ಲೇಖ ಆಗ್ಯದ.
ಎಂಬಿ ಜಿರಲಿ, ವಕ್ಫ್ ಮಂಡಳಿ ವಿರುದ್ಧ ನಡೆಯುತ್ತಿರುವ ಹೋರಾಟ ಯಾವುದೇ ಧರ್ಮ, ಸಮುದಾಯದ ವಿರುದ್ಧ ಅಲ್ಲ, ರೈತರಿಗೆ ಹಾಗೂ ಸಾರ್ವಜನಿಕರಿಗೆ ಆಗಿರುವ ತೊಂದರೆ ವಿರುದ್ಧ ಎಂದು ತಿಳಿಸಿದರು.
ಸದಸ್ಯರನ್ನಾಗಿ ಮಾಡಿ ಇದರ ಬಗ್ಗೆ ಅಧ್ಯಯನವನ್ನು ಮಾಡಿ ಪಾರ್ಲಿಮೆಂಟದ ಮುಂದೆ ನೀವು ಇಡೀ ಅಂತ ಹೇಳಿದಾಗ ಅಷ್ಟರಲ್ಲಿಯೇ ಕರ್ನಾಟಕದಲ್ಲಿ ಇದರ ಬಗ್ಗೆ ಒಂದು ದೊಡ್ಡ ಒಂದು ಅಹಿತಕರವಾದಂಥ ಬೆಳವಣಿಗೆಯನ್ನ ವಕ್ಫ್ ಮಂತ್ರಿಗಳ ಮುಖಾಂತರ ಮಾಡುವಂತ ಪ್ರಯತ್ನ ಕರ್ನಾಟಕದಲ್ಲಿ ನಡೀತು.
ಶಿವಮೊಗ್ಗದಲ್ಲಿಂದು ನಡೆದ ಪ್ರತಿಭಟನೆಯಲ್ಲಿ ಸಂಸದ ಬಿವೈ ರಾಘವೇಂದ್ರ, ಶಾಸಕ ಚನ್ನಬಸಪ್ಪ, ವಿಧಾನ ಪರಿಷತ್ ಸದಸ್ಯ ಬಿಎಸ್ ಅರುಣ್ ಸೇರಿದಂತೆ ಹಲವು ಮಠದ ಸ್ವಾಮೀಜಿಗಳು, ಬಿಜೆಪಿ ಕಾರ್ಯಕರ್ತರು ಪಾಲ್ಗೊಂಡಿದ್ದರು.
ಎಲ್ಲ ಮಠಗಳು ಕೂಡ
ಬಿಜೆಪಿಯ ಜನಪರ ಹೋರಾಟಕ್ಕೆ.
ಹಿಂದೂ ಧರ್ಮ ಹೇಳುತ್ತೆ ಎಲ್ಲರೂ ಚೆನ್ನಾಗಿರ್ಬೇಕು ಅಂತ ಹೇಳಿ.
ಅಡ್ಕತ್ತಲಿಡುವಂತ ಕೆಲಸವನ್ನು
ಬಳಿಕ ಬಿವೈ ರಾಘವೇಂದ್ರ, ಕಾಂಗ್ರೆಸ್ ಪಕ್ಷ ತುಷ್ಟೀಕರಣ ರಾಜಕಾರಣ ಮಾಡುತ್ತಿದೆ, ಇದು ಸರಿಯಲ್ಲ. ದೇಶದಲ್ಲಿ ರಕ್ಷಣೆ, ರೈಲ್ವೆ ಬಿಟ್ಟರೆ ಅತಿ ಹೆಚ್ಚು ಆಸ್ತಿಯನ್ನು ವಕ್ಫ್ ಮಂಡಳಿ ಹೊಂದಿದೆ. ವಕ್ಫ್ ಮಂಡಳಿ ತಿದ್ದುಪಡಿ ಮಸೂದೆಯನ್ನು ಸಂಸತ್ನಲ್ಲಿ ಮಂಡಿಸಲು ಕೇಂದ್ರ ಸರ್ಕಾರ ಮುಂದಾಗಿದೆ ಎಂದು ಹೇಳಿದರು.
ಒಂದು ಸಂಸ್ಥೆ ಹೆಚ್ಚಿನ ಭೂಮಿಯನ್ನ ಇಟ್ಕೊಂಡಿರುವಂತಹ ಏಕೈಕ ಸಂಸ್ಥೆ ನಮ್ಮ ಭಾರತದಲ್ಲಿ, ಪ್ರಪಂಚದ ಏಕೈಕ ನಮ್ಮ ಹಿಂದೂ ರಾಷ್ಟ್ರ ಭಾರತದಲ್ಲಿ ವಕ್ಫ್ ಸಂಸ್ಥೆ.
ಶಾಸಕ ಚನ್ನಬಸಪ್ಪ, ಮಠ ಮಂದಿರಗಳು ರೈತರ ಜಮೀನನ್ನು ಕಬಳಿಸುವ ಸರ್ಕಾರದ ಕ್ರಮ ಖಂಡನೀಯ ಎಂದರು.
ಇಲ್ಲ. ಎದುರುಗಡೆ ಇರುವಂತ ಈದ್ಗಾ ಮೈದಾನದ ಆಸ್ತಿಯನ್ನ ಹದ್ದುಬಸ್ತು ಮಾಡಿ ಬ್ಲೂ ಪ್ರಿಂಟ್ ಮಾಡಿ ಅದನ್ನ ತಗೊಂಡು ಹೋಗಿ ಇವತ್ತು ವಕ್ಫ್ ಬೋರ್ಡ್ಗೆ ಕೊಟ್ಟಿದ್ದೀರಲ್ಲ, ಏನ್ ಹೇಳಬೇಕು ಕಾಂಗ್ರೆಸ್ಸಿನ ನೇತೃತ್ವಕ್ಕೆ? ಏನ್ ಹೇಳಬೇಕು ಕಾಂಗ್ರೆಸ್ಸಿನ ನೇತೃತ್ವಕ್ಕೆ?